ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದು ಮುಂಜಾನೆ 5ರ ಸಮಯ. ಅಲ್ಲಿನ ಮಸೀದಿಯೊಂದಕ್ಕೊಂದಷ್ಟು ಮುಸ್ಲಿಂ ಬಾಂಧವರು ಪ್ರಾರ್ಥನೆಗೆ ಅಂತ ಬಂದರು. ಅಲ್ಲಿ ಆಜಾನ್ ಕೂಗಲಾಯಿತು. ಕೆಲವರು ಆತುರ ಆತುರವಾಗಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಓಡೋಡಿ ಬಂದರು. ಅಷ್ಟರಲ್ಲೇ ಒಂದಷ್ಟು ಜನ ಆಗಂತುಕರು ಕೂಡ ಅಲ್ಲಿಗೆ ಬಂದರು. ಅವರ ಕೈಯಲ್ಲಿ ಬಂದೂಕುಗಳಿದ್ವು. ಕ್ಷಣ ಮಾತ್ರದಲ್ಲಿ ಅಲ್ಲಿ ಬಂದೂಕುಗಳು ಸದ್ದು ಮಾಡೋದಕ್ಕೆ ಶುರುವಾದವು. ಅಷ್ಟೇ, ಅಲ್ಲೊಂದು ದೊಡ್ಡ ಮಾರಣ ಹೋಮಾನೆ ನಡೆದು ಹೋಯಿತು. ಅದೇ ದಿನ ಬೆಳಗ್ಗೆ ಒಂದು 9-10 ಗಂಟೆ ಸಮಯ ಇರಬೇಕು. ಅಲ್ಲಿನ ಕ್ಯಾಥೋಲಿಕ್ ಚರ್ಚ್ ಒಂದಕ್ಕೆ ಜನರ ಆಗಮನ ಆಗಿತ್ತು. ಅವರು ಯೇಸುವಿನ ನಾಮವನ್ನ ಜಪಿಸಿ ಆಮೆನ್ ಅಂತ ಹೇಳೋ ಹೊತ್ತಲ್ಲಿ ಬಂದೂಕಿನ ಸದ್ದು ಕೇಳಿ ಬಂತು. ತಿರುಗಿ ನೋಡೋದಕ್ಕೆ ಕೂಡ ಅವಕಾಶ ಇಲ್ಲದ ಹಾಗೆ ಅಲ್ಲಿ ಹೆಣಗಳು ಉರುಳಿದ್ವು. ಈ ಎರಡೂ ಘಟನೆಗಳು ಆ ಪ್ರದೇಶದಲ್ಲಿ ಭಯೋತ್ಪಾದಕರ ಅಟ್ಟಹಾಸ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಮತದ ಅಮಲಲ್ಲಿರುವವರಿಗೆ ಅವರದ್ದೇ ಮತದವರಾದರೂ ಸರಿ, ಬೇರೆ ಮತದವರಾದರೂ ಸರಿ, ಅಲ್ಲವರು ಕೊಲ್ಲಲೇಬೇಕು ಅಂತ ಬರ್ತಾರೆ. ಮತದ ಅಮಲಿನ ರಾಕ್ಷಸ ಅವರ ತಲೆಯಲ್ಲಿ ಕುಣಿತಾ ಇರ್ತಾನೆ. ಬಂದ ಕೆಲಸವನ್ನ ಮುಗಿಸಿ ಹೆಣಗಳನ್ನ ಕೆಡವಿ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಈ ಘಟನೆ ನಡೆದಿರೋದೆಲ್ಲಿ? ಇದಕ್ಕೆ ಕಾರಣಗಳೇನು? ಅಲ್ಲಿ ಭಯೋತ್ಪಾದಕರ ಅಟ್ಟಹಾಸ ಈ ಮಟ್ಟಕ್ಕೆ ಹೆಚ್ಚಾಗ್ತಿರೋದು ಯಾಕೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇವತ್ತು ಜಗತ್ತು ಬೆರಳ ತುದಿಯಲ್ಲಿದೆ ಅನ್ನೋ ಮಾತುಗಳು ನಮಗೆ ಕೇಳಿಬರುತ್ತವೆ. ಕೈಯಲ್ಲಿರೋ ಮೊಬೈಲ್ ಇಡೀ ಜಗತ್ತಿನ ಮಾಹಿತಿಯನ್ನು ತಗೊಂಡು ಬಂದು ನಮ್ಮ ಅಂಗೈಯಲ್ಲಿ ಕೆಡವುತ್ತಾ ಇದೆ. ಆದರೆ ಇಂಥ ಹೊತ್ತಲ್ಲಿ ಕೂಡ africa ದ ಸುದ್ದಿಗಳು ಜಗತ್ತಿಗೆ ಮುಟ್ಟೋದಕ್ಕೆ ತುಂಬಾನೇ ಸಮಯ ಹಿಡಿಯುತ್ತೆ. ಇಂಥದ್ದೇ ಒಂದು ಘಟನೆ ಕಳೆದ ಭಾನುವಾರ ಕೂಡ ನಡೆದಿದೆ. ಆ ಘಟನೆ ನಡೆದ ಹತ್ತಾರು ಗಂಟೆಗಳ ನಂತರ ಅಲ್ಲಿ ಹೀಗೊಂದು ಭಯೋತ್ಪಾದಕರ ಕೃತ್ಯ ನಡೆದಿದೆ ಅನ್ನೋದು ಜಗತ್ತಿಗೆ ಗೊತ್ತಾಗಿತ್ತು. ಅದಕ್ಕೆ ಕಾರಣ ಏನು ಅಂದರೆ africa ದ ಬಗ್ಗೆ ಜಗತ್ತು ಬೆಳೆಸ್ಕೊಂಡಿರೋ ಉಡಾಫೆ ಮತ್ತು ಅನಾಸಕ್ತಿ. ನಿಮಗೆ ಗೊತ್ತಿರಲಿ, ಜಗತ್ತಲ್ಲಿ ಅತ್ಯಂತ ಸಂಪದ್ಭರಿತವಾದ ಖಂಡ ಅಂತ ಯಾವುದಾದ್ರೂ ಇದ್ರೆ ಅದು africa ಮಾತ್ರ. ಮನುಷ್ಯನ ಮೊದಲ ಹೆಜ್ಜೆ ಗುರುತುಗಳು ಕಾಣಿಸೋದು ಇದೇ africa ದಲ್ಲಿ. ಇಂಥ africa ದಲ್ಲಿ ತೈಲ ಇದೆ, ನ್ಯಾಚುರಲ್ ಗ್ಯಾಸ್ ಇದೆ, ವಜ್ರ ಇದೆ, ಚಿನ್ನ ಇದೆ, ಕಲ್ಲಿದ್ದಲಿದೆ, ತಾಮ್ರ, ಕಬ್ಬಿಣ, ಪಚ್ಚೆ, ಯುರೇನಿಯಂ, ಬಾಕ್ಸೈಟ್ನಂಥ ಅಪಾರ ಖನಿಜ ಸಂಪತ್ತಲ್ಲಿದೆ. ಅಲ್ಲಿ ಅತ್ಯದ್ಭುತವಾದ ಕಾಡಿದೆ, ನೈಲ್ನಂಥ ದೊಡ್ಡ ನದಿ ಇದೆ, ವಿಕ್ಟೋರಿಯಾದಂಥ ಅತಿ ದೊಡ್ಡ ಸರೋವರಗಳಲ್ಲಿವೆ. ಅಲ್ಲಿನ ನಿಗೂಢತೆ ಎಷ್ಟಿದೆ ಅಂದರೆ ಇವತ್ತಿನವರೆಗೂ ಅಲ್ಲಿನ ಅದೆಷ್ಟೋ ರಹಸ್ಯಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯವೇ ಆಗಿಲ್ಲ. ಅಂಥ africa ದಲ್ಲಿ ಈಗ ಕಾಣ್ತಾ ಇರೋದು ಬಡತನ, ಹಸಿವು, ಭಯೋತ್ಪಾದನೆಯಂಥ ಮಹಾಮಾರಿಗಳು. ಅದರಲ್ಲೂ africa ದ ಉತ್ತರ ಭಾಗ ಇದ್ದಿದ್ರಲ್ಲಿ ಸ್ವಲ್ಪ ನೆಮ್ಮದಿಯಾಗಿದ್ದಂತೆ ಕಾಣುತ್ತೆ. ದಕ್ಷಿಣದ ಭಾಗದಲ್ಲಿನ ಒಂದಷ್ಟು ದೇಶಗಳು ಕೂಡ ಸಹಜವಾಗಿವೆ. ಆದರೆ ಮಧ್ಯಭಾಗ ಮತ್ತು ಸಹೇಲ್ ರೀಜನ್ನ ದೇಶಗಳಿವೆಯಲ್ಲ, ಅಲ್ಲಿನ ಪರಿಸ್ಥಿತಿ ಮಾತ್ರ ಹೇಳೋದಕ್ಕೆ ಸಾಧ್ಯ ಕೂಡ ಆಗದಷ್ಟು ಹಳ್ಳ ಹಿಡಿದು ಹೋಗಿದೆ. ಮಧ್ಯ africa ದ ದೇಶಗಳಲ್ಲಿ ಆಂತರಿಕ ಸಮಸ್ಯೆಗಳಿವೆ, ಜನಾಂಗಗಳ ನಡುವಿನ ಸಂಘರ್ಷ ಇದೆ, ಸಹೇಲ್ ರೀಜನ್ನಲ್ಲಿ ಭಯೋತ್ಪಾದನೆ ಇದೆ, ಕ್ಷಿಪ್ರಕ್ರಾಂತಿ, ಸರ್ವಾಧಿಕಾರಿಗಳ ಆಡಳಿತಗಳು ಕೂಡ ಅಲ್ಲಿ ಗಮನವನ್ನು ಸೆಳೀತಾ ಇವೆ. ಇದೆಲ್ಲದರ ಜೊತೆಗೆ ಜಗತ್ತು africa ದ ಬಗ್ಗೆ ಕಣ್ಣು ಕಿವಿ ಎಲ್ಲವನ್ನೂ ಮುಚ್ಚಿಕೊಂಡು ಕೂತಿದೆ. ಇಂಥ africa ಖಂಡದಲ್ಲಿ ಬುರ್ಕಿನೋ ಫಾಸೋ ಅನ್ನೋ ಒಂದು ದೇಶ, ಆ ದೇಶ ಸಹೇಲ್ ಪ್ರದೇಶದಲ್ಲಿ ನಮಗೆ ಕಾಣಸಿಗುತ್ತೆ. ಸಹೇಲ್ ಪ್ರದೇಶ ಅಂದ್ರೆ ಮಧ್ಯ africa ಹಾಗೂ ಸಹರಾ ಮರುಭೂಮಿಗಳು ಒಂದಾಗುವ ಪ್ರದೇಶ. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು sahel region. ಇಂಥ ಪ್ರದೇಶದಲ್ಲಿರೋ ಬುರ್ಕಿನೋ ಫಾಸೋದ ಪೂರ್ವ ಭಾಗದಲ್ಲಿನ ನಟಿಯಾ ಬೌನಿ ಅನ್ನೋ ಪ್ರದೇಶದಲ್ಲಿ ಮಸೀದಿಯ ಮೇಲೆ ದಾಳಿ ಮಾಡಲಾಗಿದೆ. ಅಲ್ಲಿ ಆಗಿದ್ದಿಷ್ಟೇ, ಭಾನುವಾರ ಬೆಳಗ್ಗೆ 5 ಗಂಟೆಗೆ ಮೊದಲ ನಮಾಜ್ ವೇಳೆಗೆ ಆ ಊರಿನ ಜನ ಮಸೀದಿಗೆ ಬಂದರು. ಅಲ್ಲಿ ಜನರ ಆಗಮನ ಶುರುವಾಗ್ತಿದ್ದ ಹಾಗೆ ಅವರ ಜೊತೆ ಜೊತೆಯಲ್ಲೇ ಭಯೋತ್ಪಾದಕರ ಗುಂಪು ಅಲ್ಲಿಗೆ ಬಂತು. ಅತ್ಯಾಧುನಿಕ ಆಯುಧಗಳನ್ನು ಹಿಡ್ಕೊಂಡಿದ್ದ ಆ ಉಗ್ರರು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಗುಂಡನ್ನು ಹಾರಿಸೋದಕ್ಕೆ ಶುರು ಮಾಡಿದರು. ಹೀಗಾಗಿ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದವರು ಹಾಗೂ ಪ್ರಾರ್ಥನೆಗೆ ಬರ್ತಿದ್ದವರು ಗುಂಡಿನ ದಾಳಿಗೆ ಸಿಲುಕಿ ಸಾವನ್ನಪ್ಪಿದರು. ಈವರೆಗಿನ ಮಾಹಿತಿಯಂತೆ 15 ಮಂದಿ ಸಾವಿಗೀಡಾಗಿದ್ದಾರೆ. ಇನ್ನೊಂದಷ್ಟು ಮಂದಿ ಆಸ್ಪತ್ರೆಗಳಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಪರಿಸ್ಥಿತಿ ಕೂಡ ತುಂಬಾ ಚಿಂತಾಜನಕವಾಗಿದೆ. ಇನ್ನು ಈ ಮಸೀದಿಯಲ್ಲಿನ ಧಾರ್ಮಿಕ ಮುಖಂಡರನ್ನ ಬಂದೂಕುಧಾರಿಗಳಲ್ಲಿ ಗುರಿಯಾಗಿಸಿಕೊಂಡಿದ್ರು. ಅವರ ದಾಳಿಯಲ್ಲಿ ಭದ್ರತಾ ಪಡೆಗಳಿಗೆ ಕೂಡ ಸಾಕಷ್ಟು ಹಾನಿ ಉಂಟಾಗಿದೆ. ಇದರ ಜೊತೆಗೆ ಅಲ್ಲಿನ Volunteers for the Defence of the Fatherland ಅನ್ನೋ ಸಂಘಟನೆಯ ಸದಸ್ಯರ ಮೇಲೆ ಕೂಡ ದಾಳಿ ನಡೆದಿದೆ. ಒಟ್ಟಲ್ಲಿ ಮಸೀದಿಯಲ್ಲಿ ಬೆಳ್ಳಂಬೆಳಗ್ಗೆ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಹೋದವರನ್ನ ಅದೇ ಮತಾಂಧತೆಯನ್ನು ತುಂಬಿಕೊಂಡಿದ್ದ ಅದೇ ಸಮುದಾಯದ ಇನ್ನೊಂದು ಜನ ಕೊಂದು ಹಾಕಿದ್ದಾರೆ. ಅಲ್ಲ, ಇಲ್ಲಿ ಮಸೀದಿಗಳ ಮೇಲೆ ದಾಳಿಗಳಾಗೋದನ್ನು ಕೇಳಿದಾಗ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈ ಭಯೋತ್ಪಾದಕರು ಮತ ವಿಸ್ತರಣೆಗಾಗಿ ಹೋರಾಟ ಮಾಡ್ತಾ ಸತ್ರೆ ಜನ್ನತ್ತಲ್ಲಿ ಇವರಿಗೆ ಹೂರುಗಳು ಸಿಗುತ್ತವಂತೆ. ಆದರೆ ಅದೇ ಭಯೋತ್ಪಾದಕರಿಂದ ಅದೇ ಮತದ ಅನುಯಾಯಿಗಳು ಅದೇ ಮತವನ್ನು ಅನುಸರಿಸುವಾಗ ಸತ್ತು ಹೋದರೆ ಅವರಿಗೆ ಕೂಡ ಹೂರುಗಳು ಸಿಗುತ್ವಾ ಇಲ್ವಾ ಗೊತ್ತಿಲ್ಲ. ಈ ಬಗ್ಗೆ ತಿಳಿದವ್ರು ಯಾರಾದರೂ ಇದ್ರೆ ಹೇಳಬೇಕು. ಗೆಳೆಯರೆ, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಎಲ್ಲ ಮತಧರ್ಮಗಳಿಗೂ ಸಂವಿಧಾನಾತ್ಮಕವಾಗಿ ಸಮಾನತೆಯನ್ನ, ಸಮಾನ ಅವಕಾಶಗಳನ್ನ, ಸ್ವಾತಂತ್ರ್ಯವನ್ನು ಕೊಟ್ಟಿರುವ ಭಾರತದಂಥ ದೇಶದಲ್ಲಿ ಕೂಡ ಕೆಲ ದುರುಳರು ಭಯೋತ್ಪಾದನೆಯನ್ನ ಪ್ರಮೋಟ್ ಮಾಡೋ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವನು ಭಯೋತ್ಪಾದಕ, ಅವನಿಂದ ಸಮಾಜಕ್ಕೆ ತೊಂದರೆಯಾಗತ್ತೆ ಅನ್ನೋದು ಗೊತ್ತಿದ್ದು ಕೂಡ ಅಂಥವನನ್ನ ಮನೆಗಳಲ್ಲಿ ತಂದಿಟ್ಟುಕೊಳ್ಳುವ, ಅವನಿಗೆ ಆಶ್ರಯವನ್ನು ಕೊಟ್ಟು ಅವನ ದುಷ್ಕೃತ್ಯಗಳಿಗೆ ಬೆಂಬಲವಾಗಿ ನಿಲ್ಲುವ ಜನ ಕೂಡ ನಮ್ಮ ನಡುವೆನೇ ಇದ್ದಾರೆ. ಅವರಿಗೆ ಗೊತ್ತಿರಬೇಕಾದ ವಿಷಯ ಏನು ಅಂದ್ರೆ, ಇವತ್ತು ನೀವು ಪಕ್ಕದ ಮನೆಯವರನ್ನ ಕಚ್ಚಲಿ ಅಂತ ಬೆಳೆಸ್ತಾ ಇರುವ ಹಾವಿದೆಯಲ್ಲ, ಅದು ಖಂಡಿತ ನಾಳೆ ನಿಮ್ಮನ್ನೇ ಕಚ್ಚುತ್ತೆ, ನಿಮ್ಮ ಮನೆಗೆ ಬೆಂಕಿ ಹಚ್ಚುತ್ತೆ, ನಿಮ್ಮ ಪ್ರಾರ್ಥನಾ ಮಂದಿರದ ಮೇಲೆ ದಾಳಿ ಮಾಡುತ್ತೆ. ಯಾಕೆಂದರೆ ಅವನಿಗೆ ಕೊಲ್ಲೋದಷ್ಟೇ ಗೊತ್ತು, ಯಾರನ್ನ ಕೊಲ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಅವನಿಗೆ ಯಾವ ಅರಿವು ಕೂಡ ಇರೋದಿಲ್ಲ. ಹೀಗಾಗಿ ಪಕ್ಕದ ಮನೆಯವನನ್ನು ಕೊಲ್ಲೋದಕ್ಕೆ ಬಂದ ಭಯೋತ್ಪಾದಕನಿಗೆ ಆಶ್ರಯವನ್ನು ಕೊಟ್ಟರೆ ನಾಳೆ ಸತ್ತ ಮೇಲೆ ಜನ್ನತ್ತಲ್ಲಿ ಹೂರುಗಳು ಸಿಗುತ್ತವೆ ಅಂತ ಇವರು ಅಂದುಕೊಂಡು ಅವರಿಗೆ ಆಶ್ರಯ ಕೊಟ್ಟು ನಾಳೆ ಅವರದ್ದೇ ಕೈಯಲ್ಲಿ ಇವರು ಸತ್ತರೆ ಹೂರುಗಳು ಸಿಗುತ್ತವಾ ಇಲ್ವಾ ಅನ್ನೋ ಬಗ್ಗೆ ಒಂದು ಸ್ವಲ್ಪ ಈಗಲೇ ಖಚಿತಪಡಿಸ್ಕೊಳ್ಳೋದು ಒಳ್ಳೆಯದು ಅನ್ನೋ ಕಾರಣಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾವ ಮತಧರ್ಮವೂ ಕೂಡ ನಿಮ್ಮ ತಾಯಿ ನೆಲದಲ್ಲಿ ಅಶಾಂತಿಯನ್ನುಂಟು ಮಾಡಿ ದೇಶದ್ರೋಹವನ್ನು ಮಾಡಿ ಅಂತ ಹೇಳೋದಿಲ್ಲ. ಹೀಗಾಗಿ ಭಯೋತ್ಪಾದನೆಗೆ ಬೆಂಬಲ ಕೊಡೋ ಜನಾಂಗ ಜಗತ್ತಿನ ನಾನಾ ಭಾಗಗಳಲ್ಲಿ ಅದೇ ಜನಾಂಗದ ಮೇಲೆ ಅದೇ ಮತದ ಜನ ಮಾಡ್ತಿರೋ ದಾಳಿಗಳನ್ನು, ಹತ್ಯಾಕಾಂಡಗಳನ್ನು ಕಂಡಾದರೂ ಸ್ವಲ್ಪ ಎಚ್ಚೆತ್ತುಕೋಬೇಕು ಅನ್ನೋ ಕಾರಣಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಇನ್ನು ಇದೇ ಸಮಯದಲ್ಲಿ ಬುರ್ಕಿನೋ ಫಾಸೋದ ಮತ್ತೊಂದು ಕಡೆಯಲ್ಲೂ ಕೂಡ ಭಯೋತ್ಪಾದಕರ ದಾಳಿಯಾಗಿದೆ. ಆದರೆ ಅಲ್ಲಿ ದಾಳಿಗೆ ಒಳಗಾಗಿರೋದು ಮಸೀದಿ ಅಲ್ಲ, ಬದಲಿಗೆ ಕ್ಯಾಥೋಲಿಕ್ ಚರ್ಚ್. ಬುರ್ಕಿನೋ ಫಾಸೋ, ಮಾಲಿ ಹಾಗೂ ನೈಜರ್ಗಳು ಸಂಧಿಸುವ ಪ್ರದೇಶದಲ್ಲಿನ ಎಸಕ್ಕನೆ ಅನ್ನೋ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈ ದಾಳಿಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದು, ಚರ್ಚಲ್ಲಿ ಹೆಚ್ಚಿನ ಜನ ಇಲ್ಲದ ಕಾರಣದಿಂದಾಗಿ ಅಲ್ಲಿ ನಡೀಬೇಕಿದ್ದ ಘೋರ ಅನಾಹುತವೊಂದು ತಪ್ಪಿದ ಹಾಗಾಗಿದೆ. ಗೆಳೆಯರೆ, ಕೆಲ ದಿನಗಳ ಹಿಂದೆ ವಿಶ್ವಸಂಸ್ಥೆಯ ಆಂಟಿ ಟೆರರಿಸಂನ ತಂಡ ಜಗತ್ತಲ್ಲಿ ಭಯೋತ್ಪಾದಕರಿನ್ನು ಮುಂದೆ ಹೆಚ್ಚಾಗ್ತಾರೆ ಅನ್ನೋ ಮಾಹಿತಿಯನ್ನು ಕೊಟ್ಟಿತ್ತು. ಇಷ್ಟು ದಿನಗಳ ಕಾಲ ಮಧ್ಯಪ್ರಾಚ್ಯದಲ್ಲಿ ಹೆಚ್ಚಾಗಿದ್ದ ಭಯೋತ್ಪಾದನೆ ಇನ್ನು ಮುಂದೆ ಆಫ್ರಿಕಾದ sahel region ನಲ್ಲಿ ಹೆಚ್ಚಾಗುತ್ತೆ ಅನ್ನೋ ಮಾಹಿತಿಯನ್ನ ವಿಶ್ವಸಂಸ್ಥೆ ಕೊಟ್ಟಿತ್ತು. ಈ ಬಗ್ಗೆ ನಾನು ಕೂಡ ಒಂದು ವಿಡಿಯೋದಲ್ಲಿ ನಿಮಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೆ. ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಇಲ್ಲಿ ವಿಶ್ವಸಂಸ್ಥೆಯಿಂದ ಇಂಥದ್ದೊಂದು ಸುದ್ದಿ ಬಂದ ಕೆಲವೇ ದಿನಗಳಲ್ಲಿ ದೊಡ್ಡದೊಂದು ಅನಾಹುತ ಸಂಭವಿಸಿದೆ. ಸದ್ಯಕ್ಕೆ ಈ ಘಟನೆಗೆ ಕಾರಣ ಯಾರು ಅನ್ನೋದು ಸ್ಪಷ್ಟವಾಗಿಲ್ಲ. ಯಾವ ಸಂಘಟನೆಯೂ ಕೂಡ ಈ ಕೆಲಸದ ಹೊಣೆಯನ್ನ ಇದುವರೆಗೆ ಹೊತ್ಕೊಂಡಿಲ್ಲ. ಇನ್ನು ವಿಚಿತ್ರ ಅಂದ್ರೆ ಬುರ್ಕಿನೋ ಫಾಸೋದಲ್ಲಿ ಫ್ರಾನ್ಸ್ ಪರವಾಗಿದ್ದ ಸರ್ಕಾರವನ್ನ ಪದಚ್ಯುತಗೊಳಿಸಿ ಅಲ್ಲಿನ ಸೇನಾ ನಾಯಕ ಇಬ್ರಾಹಿಂ ಟೊರ್ರೆ ಇತ್ತೀಚೆಗಷ್ಟೇ ಅಧಿಕಾರವನ್ನ ತನ್ನ ಕೈಗೆ ತಗೊಂಡಿದ್ದ. ಹೀಗೊಂದು ಕ್ಷಿಪ್ರ ಕ್ರಾಂತಿಯನ್ನ ಮಾಡೋದಕ್ಕೆ ಕಾರಣವನ್ನು ಕೂಡ ಹೇಳ್ಕೊಂಡಿದ್ದ ಈ ಇಬ್ರಾಹಿಂ ಟೊರ್ರೆ ಬುರ್ಕಿನೋ ಫಾಸೋದ ರಕ್ಷಣೆಗಾಗಿ, ಇಲ್ಲಿನ ಭಯೋತ್ಪಾದಕರನ್ನ ನಿಗ್ರಹಿಸೋದಕ್ಕಾಗಿ, ಇಲ್ಲಿನ ಜನಕ್ಕೆ ರಕ್ಷಣೆಯನ್ನು ಕೊಡೋದಕ್ಕಾಗಿ ನಾನು ಸರ್ಕಾರವನ್ನು ಕೆಡವಿ ಅಧಿಕಾರವನ್ನು ನನ್ನ ಕೈಗೆ ತಗೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದ. ಆದರೆ ಈ ಇಬ್ರಾಹಿಂ ಟೊರ್ರೆ ಅಧಿಕಾರವನ್ನು ವಹಿಸಿಕೊಂಡ ನಂತರ ಕೂಡ ಬುರ್ಕಿನೋ ಫಾಸೋದ ಪರಿಸ್ಥಿತಿ ಏನು ಬದಲಾಗಿಲ್ಲ. ಇನ್ನು ಈ ಬುರ್ಕಿನೋ ಫಾಸೋ ಇದೆಯಲ್ಲ, ಇದರ ಕಥೆನೇ ಸ್ವಲ್ಪ ವಿಚಿತ್ರ. ಈ ದೇಶ 2,74,223 ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣವನ್ನು ಹೊಂದಿದೆ. 2.25 ಕೋಟಿಯಷ್ಟು ಜನ ಇಲ್ಲಿ ವಾಸ ಮಾಡ್ತಾರೆ. ಅದರಲ್ಲಿ 63.8% ಮುಸ್ಲಿಮರಿದ್ರೆ 26.3% ಕ್ರೈಸ್ತರಿದ್ದಾರೆ. ಈ ದೇಶ 1960ರ ಆಗಸ್ಟ್ 5ನೇ ತಾರೀಕು ಫ್ರಾನ್ಸ್ನಿಂದ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಆ ಬಳಿಕ ಬುರ್ಕಿನೋ ಫಾಸೋದಲ್ಲಿ 10ಕ್ಕೂ ಹೆಚ್ಚು ಬಾರಿ ಕ್ಷಿಪ್ರ ಕ್ರಾಂತಿಗಳಾದವು. ಈ ದೇಶವನ್ನ ಆಳಿದವರ ಪಟ್ಟಿಯಲ್ಲಿ ಅತಿ ಹೆಚ್ಚು ಕಾಲ ಕಾಣಿಸಿಕೊಳ್ಳೋದು ಇಲ್ಲಿನ ಸೇನಾಧಿಕಾರಿಗಳೇ. ಇಷ್ಟಾದರೂ ಕೂಡ ಅಲ್ಲಿ ಏನೇ ಮಿಲಿಟರಿ ಕ್ರಾಂತಿ ನಡೆದು ಸೈನ್ಯವೇ ಅಧಿಕಾರ ನಡೆಸಿದ್ರು ಆ ದೇಶದ ಬಡತನ ಕಡಿಮೆ ಆಗಲಿಲ್ಲ, ಆ ದೇಶದ ಪರಿಸ್ಥಿತಿ ಸುಧಾರಣೆ ಆಗಲಿಲ್ಲ. ಇವತ್ತಿಗೂ ಕೂಡ ಬುರ್ಕಿನೋ ಫಾಸೋ ಆಫ್ರಿಕಾದ ಇತರ ದೇಶಗಳ ಜೊತೆ ಹೋಲಿಕೆ ಮಾಡಿದರೆ ಆರ್ಥಿಕವಾಗಿ ತುಂಬಾನೇ ಹಿಂದುಳಿದಿದೆ. ಹಾಗೆ ನೋಡಿದರೆ ಬುರ್ಕಿನೋ ಫಾಸೋದಲ್ಲಿ ಚಿನ್ನದ ಗಣಿಗಳಿವೆ. ಆದರೂ ಕೂಡ ಇದು ವಿದೇಶಿ ಅನುದಾನಗಳ ಮೇಲೆ ಅವಲಂಬಿತವಾದ ದೇಶ. ಅಲ್ಲಿನ ಪ್ರಮುಖ ರಫ್ತು ಅಂದರೆ ಕೃಷಿ ಉತ್ಪನ್ನಗಳು, ಕಡಲೆಕಾಯಿ, ಸಿರಿಧಾನ್ಯಗಳು, ಜೋಳ, ಹತ್ತಿ ಹಾಗೂ ಅಕ್ಕಿಯನ್ನು ಬುರ್ಕಿನೋ ಫಾಸೋ ಎಕ್ಸ್ಪೋರ್ಟ್ ಮಾಡುತ್ತೆ. ಆದರೆ ಇತ್ತೀಚೆಗಲ್ಲಿ ಕಾಣಿಸಿಕೊಂಡ ಬರ ದೇಶದ ಕೃಷಿಯ ಮೇಲೆ ಸಾಕಷ್ಟು ದುಷ್ಪರಿಣಾಮವನ್ನುಂಟು ಮಾಡಿದೆ. ಹೀಗಾಗಿ ಬುರ್ಕಿನೋ ಫಾಸೋದ ಎಕ್ಸ್ಪೋರ್ಟ್ ಅಲ್ಲಿ ಕೂಡ ತುಂಬಾನೇ ಕುಸಿತ ಕಂಡುಬಂತು. ಇನ್ನು 2022 ಹಾಗೂ 23ರಲ್ಲಿ ಅಲ್ಲಿ 2 ಬಾರಿ ಕ್ಷಿಪ್ರ ಕ್ರಾಂತಿ ನಡೆದು ಹೋಯಿತು. ಇಬ್ರಾಹಿಂ ಟೊರ್ರೆ ರಷ್ಯಾ ಬೆಂಬಲದಿಂದ ಅಧ್ಯಕ್ಷರಾಗಿ ಅಧಿಕಾರವನ್ನು ಹಿಡಿದ್ರು, ಭಯೋತ್ಪಾದಕರನ್ನ ಮಟ್ಟ ಹಾಕ್ತೀನಿ ಅಂತ ಹೇಳಿದ್ರು. ಹಾಗೆ ನೋಡಿದ್ರೆ ಬುರ್ಕಿನೋ ಫಾಸೋದಲ್ಲಿ ಸಾಕಷ್ಟು ಭಯೋತ್ಪಾದಕ ಸಂಘಟನೆಗಳು ಇವತ್ತಿಗೂ ಇವೆ. ಅಲ್ ಖೈದಾ ಮತ್ತು ಐಸಿಸ್ನ ಅಳಿದುಳಿದ ಸದಸ್ಯರೆಲ್ಲ ಇಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರಲ್ಲೂ ಮಾಲಿ ಹಾಗೂ ನೈಜರ್ನ ಜೊತೆಯಲ್ಲಿ ಎಲ್ಲೆಲ್ಲಿ ಈ ದೇಶ ಗಡಿಯನ್ನ ಹಂಚಿಕೊಳ್ಳುತ್ತೋ ಅಲ್ಲೆಲ್ಲ ಭಯೋತ್ಪಾದನೆ ಅವ್ಯಾಹತವಾಗಿ ನಡೀತಾ ಬರ್ತಾ ಇದೆ. ಇಲ್ಲಿನ ಭಯೋತ್ಪಾದಕ ಸಂಘಟನೆಗಳಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರೋದು ಅಲ್ ಖೈದಾ.
ಗೆಳೆಯರೆ, ಒಸಾಮಾ ಬಿನ್ ಲಾದನ್ನನ್ನು america ಹೊಡೆದು ಹಾಕಿದ ಮೇಲೆ ಮಧ್ಯಪ್ರಾಚ್ಯದಲ್ಲಿ ಈ ಸಂಘಟನೆ ತನ್ನ ಶಕ್ತಿಯನ್ನು ಕಳ್ಕೊಳ್ತು. ಆ ನಂತರ ಅದರ ಸದಸ್ಯರು africa ದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದರು. ಅದರಲ್ಲೂ ಸಹೇಲ್ ಪ್ರದೇಶದಲ್ಲಿ ಇವರ ಅಬ್ಬರ ಹೆಚ್ಚಾಯಿತು. ಬಡ ದೇಶಗಳಲ್ಲಿ ಸಿಗ್ತಾ ಇದ್ದ ಅಪಾರ ಪ್ರಮಾಣದ ನಿರುದ್ಯೋಗಿ ಯುವ ಸಮೂಹದ ತಲೆ ಕೆಡಿಸ್ತಿದ್ದ ಈ ಸಂಘಟನೆ ಆ ಯುವಕರ ಕೈಗೆ ಬಂದೂಕುಗಳನ್ನು ಕೊಟ್ಟು ಅವರನ್ನು ಡ್ರಗ್ಸ್ಗೆ ಅಡಿಕ್ಟ್ ಆಗೋ ಹಾಗೆ ಮಾಡಿ ಮತದ ಅಮಲನ್ನು ಕೂಡ ಅದರ ಮೇಲೆ ಅವರ ತಲೆಗೆ ತುಂಬಿ ಜಿಹಾದ್ಗೆ ಇವರನ್ನು ಬಳಸ್ಕೊಳ್ಳೋದಕ್ಕೆ ಶುರು ಮಾಡಿದರು. ಇವತ್ತು ಅಲ್ ಖೈದಾ ಅನ್ನೋದು ಬುರ್ಕಿನೋ ಫಾಸೋಗೆ ಎಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅಂದರೆ, ಒಂದು ವೇಳೆ ಈ ಭಯೋತ್ಪಾದಕರೇನಾದರೂ ಸರ್ಕಾರದ ವಿರುದ್ಧ ನೇರ ಯುದ್ಧಕ್ಕೆ ಸಿದ್ಧರಾಗಿಬಿಟ್ರೆ ಅಂಥ ಸಮಯದಲ್ಲಿ ಬುರ್ಕಿನೋ ಫಾಸೋಗೆ ಅಂತಾರಾಷ್ಟ್ರೀಯ ಸಮುದಾಯದ ಸಹಕಾರ ಸಿಗದೇ ಇದ್ದರೆ ಅಲ್ಲಿ ಭಯೋತ್ಪಾದಕರೇ ಆ ದೇಶವನ್ನು ಸಂಪೂರ್ಣವಾಗಿ ಗೆದ್ದು ಬಿಡುವ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಬುರ್ಕಿನೋ ಫಾಸೋದಲ್ಲಿ ಸೈನ್ಯಕ್ಕಿಂತ ಭಯೋತ್ಪಾದಕರ ಸಂಖ್ಯೆ ಹೆಚ್ಚಿದೆ. ಬುರ್ಕಿನೋ ಫಾಸೋದಲ್ಲಿ ಆರ್ಮ್ಡ್ ಫೋರ್ಸ್ನ ಒಟ್ಟು ಬಲ 12,000 ಆದರೆ ಇಲ್ಲಿನ ಭಯೋತ್ಪಾದಕರು ಅದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಭಯೋತ್ಪಾದಕರ ಬಳಿ ಇರುವ ಆಯುಧಗಳು ಸೈನ್ಯದ ಬಳಿ ಇರುವ ಆಯುಧಗಳಿಗಿಂತಲೂ ಹೆಚ್ಚು ಆಧುನಿಕವಾಗಿ ಕೂಡ ಇವೆ. ಹೀಗಾಗಿನೇ ಅಲ್ಲಿ ಭಯೋತ್ಪಾದಕರನ್ನು ನಿಗ್ರಹಿಸೋದು ತುಂಬಾನೇ ಕಷ್ಟ ಅಂತ ಹೇಳಲಾಗುತ್ತೆ. ಇಲ್ಲಿ ಇದು ಕೇವಲ ಬುರ್ಕಿನೋ ಫಾಸೋದ ಪರಿಸ್ಥಿತಿ ಮಾತ್ರ ಅಲ್ಲ, ಈ ಸಹೇಲ್ ರೀಸನ್ನಲ್ಲಿನ ಸಾಕಷ್ಟು ದೇಶಗಳು ಕೂಡ ಇದೇ ಸ್ಥಿತಿಯಲ್ಲಿವೆ. Sahel region ಅಂದರೆ ನೀವು ಇಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ ಈ ಪ್ರದೇಶ. ಇಲ್ಲಿ Sudan, South Sudan, Chad, Central African Republic, Niger, Nigeria, Burkina Faso, Mali, Mauritania, ಸೆನೆಗಲ್ನಂಥ ದೇಶಗಳು ಇವತ್ತು ಭಯೋತ್ಪಾದಕರ ನೆಲೆಗಳಾಗಿ ಪರಿವರ್ತನೆ ಆಗ್ತಾ ಇವೆ. ಅಲ್ಲಿನ ಬಡತನ, ರಾಜಕೀಯ ಅಸ್ಥಿರತೆ ಭಯೋತ್ಪಾದಕರು ಬೇರು ಬಿಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಅಲ್ಲಿ ಅಸ್ಥಿರತೆ ಅನ್ನೋದು ಹೇಗಿದೆ ಅಂದ್ರೆ, ಈಗ ನೋಡಿ, ಸುಡಾನ್ನಲ್ಲಿ ಅರೆಸೇನಾ ಪಡೆಗಳ ಮುಖ್ಯಸ್ಥ ಮತ್ತು ಸೇನಾ ಮುಖ್ಯಸ್ಥನ ನಡುವೆ ಸಂಘರ್ಷ ನಡೀತಾ ಇದೆ. ಮಾಲಿ, ಬುರ್ಕಿನೋ ಫಾಸೋ ಸೇರಿದ ಹಾಗೆ ಸಾಕಷ್ಟು ದೇಶಗಳಲ್ಲಿ ಯಾವ ಕ್ಷಣದಲ್ಲಿ ಬೇಕಾದರೂ ಕ್ಷಿಪ್ರಕ್ರಾಂತಿ ನಡೆಯುವ ಸಾಧ್ಯತೆಗಳಿವೆ. ಹೀಗಾಗಿ ಅಲ್ಲಿನ ರಾಜಕೀಯ ಅತಂತ್ರ ಪರಿಸ್ಥಿತಿ ಅಲ್ಲಿನ ಎಲ್ಲ ಸಮಸ್ಯೆಗಳ ಮೂಲವಾಗಿ ಕಾಣ್ತಾ ಇದೆ. ಗೆಳೆಯರೆ, ನಾನು ಮೊದಲಿಂದಲೂ ಹೇಳ್ತಾ ಬರ್ತಾ ಇರೋದು ಒಂದೇ ಮಾತು, ಒಂದು ದೇಶದ ರಾಜಕೀಯ ಪರಿಸ್ಥಿತಿ ಸ್ಥಿರವಾಗಿದ್ದರೆ ಮಾತ್ರ ಅದು ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಅಲ್ಲಿ ಅರಾಜಕತೆ ಶುರುವಾಗಿ ಬಿಡುತ್ತೆ. ನಮ್ಮ ಭಾರತದ ಉದಾಹರಣೆಯನ್ನೇ ನಾವು ತಗೊಂಡ್ರೆ, ಇಲ್ಲಿ ಸಮ್ಮಿಶ್ರ ಸರ್ಕಾರಗಳು ಆಳ್ವಿಕೆ ಮಾಡಿದ ಸಮಯದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಹಳ್ಳ ಹಿಡಿದು ಹೋಗಿತ್ತು. ಹೀಗಾಗಿ ದೇಶದ ಆಡಳಿತ ಅನ್ನೋದು ಯಾವತ್ತೂ ಕೂಡ ಸಮರ್ಥರ ಕೈಯಲ್ಲಿರಬೇಕು, ಸುಸ್ಥಿರವಾದ ಆಡಳಿತ ಇರಬೇಕು, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿ ಇರುವ ಸರ್ಕಾರ ಆಡಳಿತವನ್ನು ನಡೆಸಬೇಕು. ಹಾಗಿದ್ದಾಗ ಮಾತ್ರ ದೇಶ ಸಮೃದ್ಧವಾಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಅದು ಯಾವುದೇ ದೇಶ ಆಗಿರಲಿ, ಇವತ್ತು africa ದ ದೇಶಗಳಿಗೆ ಬಂದಿರುವ ಪರಿಸ್ಥಿತಿನೇ ಅಲ್ಲಿ ಕೂಡ ಬರುತ್ತೆ. ಹೀಗಾಗಿನೇ ನಾವು ಮತ ಚಲಾಯಿಸುವಾಗ ಅತ್ಯಂತ ಜವಾಬ್ದಾರಿಯುತವಾಗಿ ಓಟನ್ನು ಹಾಕಬೇಕಾಗತ್ತೆ. ಆ ಬಗ್ಗೆ ಎಚ್ಚರವನ್ನು ಪ್ರತಿಯೊಬ್ಬ ಮತದಾರನೂ ಇಟ್ಕೋಬೇಕು. ನಮ್ಮನ್ನು ಆಳೋದಿಕ್ಕಾಗಿ ನಾವು ಆರಿಸಿ ಕಳುಹಿಸುವ ಸರ್ಕಾರ ಬಹುಮತದಿಂದ ಕೂಡಿರಬೇಕು, ಸುಭದ್ರವಾಗಿರಬೇಕು ಮತ್ತು ಸಮರ್ಥ ನಾಯಕನ ಕೈಯಲ್ಲಿ ದೇಶದ ಆಡಳಿತ ಇರಬೇಕು ಅನ್ನೋದು ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕನಿಗೂ ಇದು ಗೊತ್ತಿರಬೇಕು ಮತ್ತು ಗೊತ್ತಿಲ್ಲದವರಿಗೆ ಇದನ್ನು ತಿಳಿಸುವ ಪ್ರಯತ್ನವನ್ನು ಕೂಡ ಜವಾಬ್ದಾರಿಯುತವಾಗಿ ಮಾಡಬೇಕು. ಆಗ ಮಾತ್ರ ದೇಶ ಸುಭದ್ರವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇದು ಗೆಳೆಯರೆ, ಭಯೋತ್ಪಾದಕರಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇರೋ africa ದ ಪುಟ್ಟ ದೇಶ ಬುರ್ಕಿನೋ ಫಾಸೋದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.